ಅಲ್ಲ, ಭಾರತೀಯ ಚಿತ್ರರಂಗದಲ್ಲಿ ಒಂದು ವಯಸ್ಸಿಗೆ ಏನಾದರೂ ನಾವು ಹೋಲಿಸಿದ್ರೆ ದೀರ್ಘಾಯಸ್ಸು ಅಂತಂದರೆ ಇವತ್ತು ನಮ್ಮಲ್ಲಿರೋದು ದಿಲೀಪ್ ಕುಮಾರ್, 96 ವರ್ಷ. ನಾನು ಪ್ರತಿ ಸಲನೂ ನಾನು ಅಂಕಲ್ ನೋಡಿದಾಗ ಕನ್ನಡದ ಪೋಷಕ ಕಲಾವಿದರಲ್ಲಿ ಅತ್ಯಂತ ಹಿರಿಯ ಕಲಾವಿದ, 90ರ ವಯಸ್ಸಿನಲ್ಲಿ ಇನ್ನೂ ಚಟುವಟಿಕೆಯಿಂದ ಇದು ನೋಡಿ ಭಾಳ ಸಂತೋಷ ಪಡ್ತಾ ಇದ್ದೆ. ಇತ್ತೀಚೆಗಷ್ಟೇ ಅಂಬರೀಷ್ ಅವರ ಕಾರ್ಯಕ್ರಮದಲ್ಲಿ ಅವರು ಬಂದು ಭಾಗವಹಿಸಿದ್ರು, ಶ್ರದ್ಧಾಂಜಲಿ ಕಾರ್ಯಕ್ರಮದಲ್ಲಿ. ಪಕ್ಕದಲ್ಲಿ ಕೂತ್ಕೊಂಡು ಆರೋಗ್ಯ ನೋಡ್ಕೊಳ್ಳಿ ಅಂತ ಹೇಳಿದಾಗ, ನನ್ನ ಆರೋಗ್ಯ ಇರಲಪ್ಪ, ನಿನ್ನ ಆರೋಗ್ಯ ನೀನು ನೋಡ್ಕೋ ಫಸ್ಟು, ನಿನ್ನ ಇನ್ನೂ ಭಾಳ ಬದುಕಬೇಕಾದವನು ಅಂತ ಹೇಳಿದ್ರು. ಯಾಕೋ ಈ ಡಿಸೆಂಬರ್ ತಿಂಗಳು ಬಂದಾಗೆಲ್ಲ ಒಂಥರ ನಮಗೆ ಒಂದು ರೀತಿ ಮಾನಸಿಕವಾಗಿ ಕುಗ್ಗು ಬಿಡ್ತೀವಿ, ಗೊತ್ತಿಲ್ಲ, ಕಾರಣ ಗೊತ್ತಿಲ್ಲ. ಇತ್ತೀಚೆಗಷ್ಟೇ ನಾಗರಹಾವು ಸಿನಿಮಾದ ಒಂದು ಹೊಸ ಇದರಲ್ಲಿ ಹೊಸ ಅವತಾರದಲ್ಲಿ ಬಂದ ಚಿತ್ರ ಅದು. ಅದನ್ನು ನಮ್ಮ ಕಲಾವಿದರ ಸಂಘದಲ್ಲಿ ಅದನ್ನು ಏರ್ಪಡಿಸಿದರು. ಆ ಚಿತ್ರದಲ್ಲಿ ವಿಷ್ಣುವರ್ಧನ್ ನಾಯಕ ನಟ, ಲೋಕನಾಥ್ ಅಂಕಲ್ ಒಂದು ಪೋಷಕ ಕಲಾವಿದರು, ಹಾಗೆ ಒಂದು ಸಣ್ಣ ಪಾತ್ರದಲ್ಲಿ ಅಂಬರೀಷ್ ಮಾಡಿದರು. ಅಂಬರೀಷ್ಗೊಂದು ಆಸೆ ಇತ್ತು, ಆ ಸಿನಿಮಾವನ್ನು ಕಲಾವಿದರ ಸಂಘದಲ್ಲಿ ತೋರಿಸಬೇಕು, ಅದನ್ನು ನಮ್ಮೆಲ್ಲ ಕಲಾವಿದರು ನೋಡಬೇಕು ಅನ್ನೋದೊಂದಿತ್ತು. ಅಂಬರೀಷ್ ಅವರ ಆಸೆ ಈಡೇರ್ತು. ಆದರೆ ಆ ಚಿತ್ರ ನೋಡಿದ ನಂತರ ಅಷ್ಟು ಸ್ವಲ್ಪ ಉಳಿದಿದ್ದು ಅಂಬರೀಷು ಇಲ್ಲ ಇವತ್ತು, ಲೋಕನಾಥ್ ಅಂಕಲ್ಲೂ ಇಲ್ಲ. ಮಾನಸಿಕ ಭಾಳ ಘಾತವಾಗತ್ತೆ, ನೋವಾಗತ್ತೆ. ಯಾಕಂದರೆ ಇಂತಹ ಒಬ್ಬ ಕಲಾವಿದ ನಮ್ಮಲ್ಲಿ ಇದ್ರಲ್ಲ ಲೋಕನಾಥ್ ಅಂಕಲ್ ಅನ್ನೋದು ಭಾಳ ಹೆಮ್ಮೆಯ ವಿಷಯ. ಇವತ್ತು ಕಲಾವಿದರ ಸಂಘವನ್ನು ಕಟ್ಟಿದರು. ನಾನು ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡೋಕ್ಕೆ ಮುಂಚೆನೇ ನನಗೆ ಲೋಕನಾಥ್ ಅಂಕಲ್ ನಾಟಕ ರಂಗದಿಂದ ನನಗೆ ಪರಿಚಯ ಆಗಿತ್ತು. ಶಿಸ್ತಿನ ಸಿಪಾಯಿ ಅವರ ಗೆಜ್ಜೆ ಪೂಜೆ ಆಗಲಿ ಅಥವಾ ನಾಗರಹಾವು ಚಿತ್ರದಲ್ಲಾಗಲಿ ಅವರು ಮಾಡಿದ ಪುಟ್ಟಣಗಣಗಳಲ್ಲಿ ಅನೇಕ ಚಿತ್ರಗಳಾಗಿರ್ಬೋದು. ಎಲ್ಲಕ್ಕಿಂತ ಹೆಚ್ಚಾಗಿ ಭೂತಯ್ಯನ ಮಗ ಅಯ್ಯು ಚಿತ್ರದ ಅವರ ಉಪ್ಪಿನಕಾಯಿ ಪಾತ್ರವಂತೂ ಮರೆಯೋಕ್ಕೆ ಸಾಧ್ಯ ಇಲ್ಲ. ಅನೇಕ ಜನ ಕಲಾವಿದರನ್ನು ನೋಡಿದ್ದೀನಿ. ಅವರ ಹೊರಗಡೆಯೂ ಹೇಗಿರ್ತಾರೆ, ಒಳಗಡೆ ಹಾಗೆ ಇರಬೇಕು ಅನ್ನೋದು ಒಂದು ವಿಚಾರ ಇರುತ್ತೆ. ಆ ವಿಚಾರದಲ್ಲಿ ಲೋಕನಾಥ್ ಅಂಕಲ್ಲು ಮೊದಲನೇ ಸ್ಥಾನದಲ್ಲಿ ಉಳ್ಕೋತಾರೆ. ಅವರು ಶಿಸ್ತಿಗೆ ಹೆಸರುವಾಸಿ. ಅವ್ರು ಹೇಗೆ ನಡ್ಕೋತಾ ಇದ್ರೋ ಹಾಗೆ ಬದುಕ್ತಾನೂ ಇದ್ದರು. ಸಿನಿಮಾದಲ್ಲಿ ಯಾವ ರೀತಿ ಒಂದು ಶಿಸ್ತನ್ನು ಕಾಪಾಡ್ತಾ ಇದ್ರೋ ಅವರ ಆರೋಗ್ಯದಲ್ಲೂ ಹಾಗೆ ಶಿಸ್ತನ್ನು ಕಾಪಾಡೋರು. ಇವಾಗ ಅಂತಹ ಒಬ್ಬ ಹಿರಿಯ ಕಲಾವಿದ ನಮ್ಮೊಂದಿಗಿಲ್ಲ ಅನ್ನೋದು ಭಾಳ ನೋವಿನ ವಿಷಯ. ಮೊನ್ನೆ ಅಷ್ಟೇ ಅವ್ರ ಮಗ ಅಮೇರಿಕೆಯಿಂದ ಬಂದಿದ್ದಾನೆ ಅಶ್ವಿನ್ನು ಜೊತೆ ಮಾತಾಡಿದ್ದೆ. ಈಗ ಅವರ ಕುಟುಂಬಕ್ಕೆ ಆ ಒಂದು ನೋವನ್ನು ಭರಿಸುವಂಥ ಶಕ್ತಿ ದೇವರನ್ನು ಕೊಡಲಿ ಅಂತ ಹೇಳಿ ಅವರ ಆತ್ಮಕ್ಕೆ ಶಾಂತಿಯನ್ನು ಬರ್ತೀನಿ. ನಮಸ್ಕಾರ.